Hi everyone, welcome back to my channel. ಹಿಂದಿನ ವಿಡಿಯೋದಲ್ಲಿ ನಾಮಪದದಲ್ಲಿ ಮೊದಲನೇ ವಿಧ ಆದ ವಸ್ತುವಾಚಕದ ಬಗ್ಗೆ ತಿಳ್ಕೊಂಡ್ವಿ. ಇವತ್ತಿನ ವಿಡಿಯೋದಲ್ಲಿ ನಾಮಪದದ ಎರಡನೇ ವಿಧ ಮತ್ತು ಮೂರನೇ ವಿಧ. ಎರಡನೆಯದು ಗುಣವಾಚಕ. ಈ ಗುಣವಾಚಕ ಅಂದ್ರೇನು ಅಂತ ನೋಡೋಣ ಬನ್ನಿ. ವಸ್ತುಗಳ ಗುಣ, ರೀತಿ, ಸ್ವಭಾವಗಳನ್ನು ಹೇಳುವ ವಿಶೇಷಣಗಳೇ ಗುಣವಾಚಕ ಅಂತ ಹೇಳಿ ಕರಿತೀವಿ. ಒಂದು ವಸ್ತುವಿನ ಬಗ್ಗೆ ಹೊಗಳ ಥರದ್ದಿರುತ್ತೆ. ವಿಶೇಷಣಗಳನ್ನು ಯಾವುದಕ್ಕೆ ಹೇಳಲಾಗುತ್ತದೋ ಅಂಥ ಶಬ್ದಗಳನ್ನು ವಿಶೇಷಗಳು ಎನ್ನುತ್ತಾರೆ. ಅದು ಹೇಗಿರುತ್ತೆ? ಉದಾಹರಣೆ ಎಂದರೆ ವಿಶೇಷಣ ವಿಶೇಷ ವಿಂಗಡಿಸಿದ್ದೇನೆ. ಸಿಹಿ ಹಣ್ಣು, ದೊಡ್ಡ ನದಿ, ಒಳ್ಳೆಯ ಹುಡುಗಿ, ಕೆಟ್ಟ ಮನುಷ್ಯ, ದೊಡ್ಡ ಮರ, ಹಳೆಯ ಸೀರೆ. ಇಲ್ಲಿ ಹಣ್ಣಿನ ಸಿಹಿಯನ್ನು ಗುಣ ಅಂತ ಹೇಳ್ತಿದ್ದಾರೆ. ಹುಡುಗಿ ಒಳ್ಳೆಯವಳು, ಅವಳ ಗುಣ. ಮರ ದೊಡ್ಡದಾಗಿದೆ, ಸೀರೆ ಹಳೆಯದಾಗಿದೆ, ಅದರ ಗುಣಗಳನ್ನು ಹೇಳೋ ಅಂಥದ್ದನ್ನ ಗುಣವಾಚಕ ಅಂತ ಹೇಳಿ ಕರಿತಿದ್ದೀವಿ. ಉದಾಹರಣೆಗೆ ಕೆಂಪು, ದೊಡ್ಡ, ಚಿಕ್ಕ, ಹಳೆಯ, ಕರಿಯ, ಕಿರಿಯ, ಒಳ್ಳೆಯ, ಕೆಟ್ಟ, ಹೊಸದು, ದೊಡ್ಡದು ಇತ್ಯಾದಿ. ಇನ್ನು ಮೂರನೆಯದು ಸಂಖ್ಯಾವಾಚಕ. ಈ ಸಂಖ್ಯಾವಾಚಕ ಅಂದರೆ ಸಂಖ್ಯೆಯನ್ನು ಸೂಚಿಸುವ ಪದಗಳೇ ಸಂಖ್ಯಾವಾಚಕಗಳು, ಅಂದರೆ ನಂಬರ್ಗಳು. ಉದಾಹರಣೆಗೆ ಒಂದು, ಎರಡು, ಹತ್ತು, ನೂರೈದು, ಸಾವಿರ, ಲಕ್ಷ, ಈ ರೀತಿ ಯಾವುದೇ ನ ಸಂಖ್ಯೆಗಳನ್ನು ಸಂಖ್ಯಾವಾಚಕ ಅಂತ ಹೇಳಿ ಕರಿಬಹುದು. ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಯಿತು ಅವರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೂಡ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ ಅಂತ ಹೇಳಿ ಕೇಳ್ಕೊತೀನಿ. Thank you for watching.